ನಿಂಬಣ್ಣನವರ್ ಲೇಔಟ್ನಲ್ಲಿ ಉದ್ಯಾನವನ ಮಂಗಮಾಯ, ಅತಿಕ್ರಮಣದ ಬಗ್ಗೆ ಪಾಲಿಕೆಯ ದಿವ್ಯ ನಿರ್ಲಕ್ಷ್ಯ. Hubballi ಧಾರವಾಡ ಮಹಾನಗರ ಪಾಲಿಕೆ ರಾಜ್ಯದ ಎರಡನೇ ಅತಿದೊಡ್ಡ ಪಾಲಿಕೆ ಆಗಿದೆ. ಈ ಪಾಲಿಕೆಯ ನಿರ್ಲಕ್ಷ್ಯ ಎಷ್ಟಿದೆ ಅಂದ್ರೆ ಸಾಕಷ್ಟು ಅತಿಕ್ರಮಣ ನಡೆದ್ರೂ ಕೂಡ ಕಿಂಚಿತ್ತೂ ಗಮನವನ್ನ ಹರಿಸಿಲ್ಲ. Hubballi ಧಾರವಾಡ ಅವಳಿ ನಗರದ ಬಹುತೇಕ ಬಡಾವಣೆಯಲ್ಲಿ ಉದ್ಯಾನವನಗಳು ಮಾಯವಾಗಿದೆ. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತೀರಾ? ತೋರಿಸ್ತೀವಿ ನೋಡಿ. ಸಾರ್ವಜನಿಕರ ಉಪಯೋಗಕ್ಕಾಗಿ ನಿರ್ಮಾಣ ಮಾಡಬೇಕಾಗಿದ್ದ ಉದ್ಯಾನವನಗಳು ಮಂಗಮಾಯವಾಗಿದೆ. ಬಹುತೇಕ ಲೇಔಟ್ ಹಾಗೂ ಬಡಾವಣೆಯಲ್ಲಿ ಉದ್ಯಾನವನದ ಜಾಗ ಅತಿಕ್ರಮಣವಾಗಿದೆ. ಹೌದು, ಹುಬ್ಬಳ್ಳಿಯ ಗುರುನಾಥ್ ನಗರದ ನಿಂಬಣ್ಣನವರ್ ಲೇಔಟ್ನಲ್ಲಿ ಉದ್ಯಾನವನ ಜಾಗ ಅತಿಕ್ರಮಣವಾಗಿದೆ. ಬರೋಬ್ಬರಿ 33 ಗುಂಟೆ ಉದ್ಯಾನವನದ ಜಾಗ ಅತಿಕ್ರಮಣ ಮಾಡಿ ಮನೆಯನ್ನ ನಿರ್ಮಾಣ ಮಾಡಲಾಗಿದೆ. ಬಡಾವಣೆಯ ನಿರ್ಮಾಣವಾಗಿ 15 ವರ್ಷ ಕಳೆದರೂ ಇಲ್ಲಿನ ನಿವಾಸಿಗಳಿಗೆ ಉದ್ಯಾನವನದ ಸೌಭಾಗ್ಯವೇ ಇಲ್ಲದಂತಾಗಿದೆ. ಬಡಾವಣೆಯ ನಿರ್ಮಾಣವಾದರೂ ಉದ್ಯಾನವನಕ್ಕೆ ಮೀಸಲಿಟ್ಟಿದ್ದ ಜಾಗ ಸಂಪೂರ್ಣ ಅತಿಕ್ರಮಣವನ್ನ ಮಾಡಲಾಗಿದೆ. ಉದ್ಯಾನವನಕ್ಕಾಗಿ ಮೀಸಲಿಟ್ಟ ಜಾಗದಲ್ಲಿ ಅಕ್ರಮವಾಗಿ ಮನೆಗಳ ನಿರ್ಮಾಣವನ್ನ ಮಾಡಲಾಗಿದೆ ಅಂತ ಆರೋಪಗಳು ಕೇಳಿಬಂದಿದೆ. ಇನ್ನು ಉದ್ಯಾನವನ ಇಲ್ಲದೆ ಅಳಲನ್ನ ತೋಡಿಕೊಳ್ಳುತ್ತಿರುವಂತಹ ನಿಂಬಣ್ಣನವರ್ ಬಡಾವಣೆಯ ನಿವಾಸಿಗಳು ಉದ್ಯಾನವನಗಳ ಜಾಗ ಅತಿಕ್ರಮಣವಾಗಿದ್ರೂ ಕಣ್ಮುಚ್ಚಿ ಕುಳಿತಿರುವಂತಹ Hubballi ಧಾರವಾಡದ ಮಹಾನಗರ ಪಾಲಿಕೆಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪಾಲಿಕೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಅವಳಿ ನಗರದ ಬಹುತೇಕ ಬಡಾವಣೆಯಲ್ಲಿ ಇದೇ ಪರಿಸ್ಥಿತಿ ಉಂಟಾಗಿದೆ. ಕಣ್ಮುಚ್ಚಿ ಕುಳಿತಿರುವಂತಹ ಮಹಾನಗರದ ಪಾಲಿಕೆ ಅಧಿಕಾರಿಗಳ ವಿರುದ್ಧ ಜನಸಾಮಾನ್ಯರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಅತಿಕ್ರಮಣವಾಗಿರುವಂತಹ ಜಾಗವನ್ನ ತೆರವುಗೊಳಿಸಿ ಉದ್ಯಾನವನ ನಿರ್ಮಾಣ ಮಾಡಬೇಕೆಂದು ಜನರು ಹೇಳ್ತಾ ಇದ್ದಾರೆ.